ನೋಡಲ್ಲಿ ಮೂರ್ಖ, ಶತಮೂರ್ಖ, ದಡ್ಡ, ನೀನು ಮೋಟಿವೇಶನ್ನ ಹಿಡ್ಕೊಂಡಿದ್ರೆ ಖಂಡಿತವಾಗಲೂ ಜೀವನದಲ್ಲಿ ಉದ್ಧಾರ ಆಗಲ್ಲ. ಮೋಟಿವೇಶನ್ ಬಹಳ ಬಹಳ ಮುಖ್ಯ. ಆದರೆ ಮೋಟಿವೇಶನ್ನೇ ಮೂಲ ಆಹಾರ ಆಗಲ್ಲ. ಅದು ಹಪ್ಪಳ, ಉಪ್ಪಿನಕಾಯಿ, ಪಲ್ಯಗಳ ಥರ ಕೆಲಸ ಮಾಡುತ್ತಷ್ಟೇ ಮೋಟಿವೇಶನ್. ಚೆನ್ನಾಗಿ ಅರ್ಥ ಮಾಡ್ಕೊ. ಮೋಟಿವೇಶನ್ ನಿನಗೆ ಫಸ್ಟ್ ಗೇರ್ ಇದ್ದಂಗೆ. ಫಸ್ಟ್ ಗೇರಲ್ಲೇ ನೀನು ಬೆಂಗಳೂರಿಂದ ಡೆಲ್ಲಿಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಟಾಪ್ ಗೇರನ್ನ ಯೂಸ್ ಮಾಡಲೇಬೇಕಾಗುತ್ತೆ. First, second, third, fourth, fifth ಗೇರ್ಗಳಿರ್ತವೆ. ಕೆಲವೊಂದು ಗಾಡೀಲಿ 6 ಗೇರ್ಗಳಿರ್ತವೆ. ನೀನಿದನ್ನು ಫಸ್ಟ್ ಗೇರಲ್ಲೇ ಮಾಡಿಬಿಡ್ತೀನಿ, ಇಲ್ಲ. ಮೋಟಿವೇಶನ್ ನಿನಗೆ ತಾತ್ಕಾಲಿಕವಾಗಿ ಒಂದು ಇಂಜೆಕ್ಷನನ್ನು ಮಾಡಿ ನಿನ್ನ ಜ್ವರವನ್ನು ವಾಸಿ ಮಾಡುತ್ತೆ. ಆದರೆ ನಿಜವಾಗ್ಲೂ ನಿನಗೆ ಮತ್ತೆ ಅನಾರೋಗ್ಯ ಬರಬಾರ್ದು ಅಂದರೆ ವ್ಯಾಯಾಮ ಮಾಡೋದನ್ನು ಕಲಿಬೇಕು. ಅದೇ ರೀತಿ ಮೋಟಿವೇಶನ್ ಬಹಳ ಬಹಳ ಅಗತ್ಯ. ಆದರೆ ನಿನಗೆ ಮೋಟಿವೇಶನ್ ತಾತ್ಕಾಲಿಕ ಆದರೆ ಶಾಶ್ವತ ಏನು ಅಂತಂದರೆ ಸೆಲ್ಫ್ ಡಿಸಿಪ್ಲಿನ್. ಯಾವಾಗ ನೀನು ಅಲಾರಾಮ್ ಕೊಟ್ಬಿಟ್ಟು ನಾನು ಎದ್ದೇಳ್ತೀನಿ ಇವತ್ತಿಂದ 5 ಗಂಟೆಗೆ ಎದ್ದೇಳ್ತೀಯ, ಇದು ಮೋಟಿವೇಶನ್. ಅಲಾರಾಮ್ ಹೊಡೆಯೋದಕ್ಕಿಂತ ಮುಂಚೆನೇ ಎದ್ದಿರ್ತೀಯ, ಇದು ಸೆಲ್ಫ್ ಡಿಸಿಪ್ಲಿನ್. ನಿನ್ನ ಒಳಗಡೆ ಒಂದು ಜೈವಿಕ ಗಡಿಯಾರ ಇದೆ, ಆ ಗಡಿಯಾರದ ಅಲಾರಾಮ್ ನಿನ್ನನ್ನು ಎಚ್ಚರಿಸುತ್ತೆ. ಇದನ್ನು ಸೆಲ್ಫ್ ಡಿಸಿಪ್ಲಿನ್ ಅಂತಾರೆ. ಸೆಲ್ಫ್ ಡಿಸಿಪ್ಲಿನ್ ಇದು ಶಾಶ್ವತ, ಮೋಟಿವೇಶನ್ ಟೆಂಪ್ರವರಿ. ಯಾರೋ ಹೇಳಿದ್ರು ಅಂತ ಹೇಳಿ 4 ದಿವಸ ಹೋಗಿ ಜಿಮ್ಮಲ್ಲಿ ಹೋಗಿ ಅಳ್ಳಾಡಿಸ್ಬಿಟ್ಟು ಬಂದ್ಬಿಟ್ಟೆ. 5ನೇ ದಿವಸಕ್ಕೆ ರಜಾ, 6ನೇ ದಿವಸಕ್ಕೆ ಜಿಮ್ಗೆ ಹೋದೆ, 7-8ನೇ ದಿವಸ ರಜಾ, ಮತ್ತೆ ಒಂದು ದಿವಸ ಜಿಮ್ಗೆ ಹೋದೆ, ಒಂದು ವಾರ ಹೋಗಲಿಲ್ಲ. ಇದೆಲ್ಲವೂ ಬೇರೆಯವರು ಹೇಳಿದ್ರು, ಬೇರೆಯವರು ಮಾಡೋದನ್ನು ನೋಡಿ ನೀನು ಖುಷಿಪಟ್ಟೆ, ಮೋಟಿವೇಶನ್ ತಗೊಂಡೆ, ಮಾಡಿದೆ. ಆದರೆ ಅದು ಶಾಶ್ವತವಾಗಿ ಮುಗಿಸ್ಲಿಲ್ಲ. ಯಾಕೆಂದರೆ ನಿನಗೆ ಸೆಲ್ಫ್ ಡಿಸಿಪ್ಲಿನ್ ಇಲ್ಲ. ಮೊದಲು ಸೆಲ್ಫ್ ಡಿಸಿಪ್ಲಿನ್ ಇದನ್ನು ನೀನು ಚೆನ್ನಾಗಿ ಅರ್ಥ ಮಾಡ್ಕೊ. ಮೋಟಿವೇಶನಲ್ಲಿ ಯಾರೂ ಬದುಕಕ್ಕಾಗಲ್ಲ, ಮೋಟಿವೇಶನ್ ಇಲ್ಲದೇ ಇದ್ರೂ ಕೂಡ ಬದುಕಕ್ಕಾಗಲ್ಲ. ಆದರೆ ಅದು ಕೇವಲ ಫಸ್ಟ್ ಗೇರ್ ಥರ ಮಾತ್ರ ಕೆಲಸ ಮಾಡುತ್ತೆ. ಚೆನ್ನಾಗಿ ತಿಳ್ಕೊ, ಅದು ಮೂಲ ಆಹಾರ ಆಗೋದಿಲ್ಲ. ಹಪ್ಪಳ, ಉಪ್ಪಿನಕಾಯಿ, ಪಲ್ಯ ಥರ ಕೆಲಸ ಮಾಡುತ್ತೆ, ಒಂದು ಸಣ್ಣ ಸ್ವೀಟ್ ಥರ ಕೆಲಸ ಮಾಡುತ್ತೆ. ಸ್ವೀಟನ್ನೇ ನೀನು ಕೆಜಿಗಟ್ಟಲೆ ತಿಂದು ಹೊಟ್ಟೆ ತುಂಬಿಸ್ಕೊಳಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲವನ್ನ ಅರ್ಥ ಮಾಡ್ಕೊಳ್ಬೇಕು. ಮೋಟಿವೇಶನ್ ಒಂದು ರೀತಿ ಸಿಹಿ ಇದ್ದಂಗೆ, ಏನೋ ಊಟ ಆದ ನಂತರ ಒಂದು ಸ್ವೀಟ್ ತಿನ್ನೋದು ಪ್ರತೀತಿ, ಅದನ್ನು ನಾವು ಮಾಡಬೇಕೆ ಹೊರತು ಸ್ವೀಟನ್ನೇ ಊಟವನ್ನಾಗಿ ತಿಂತೀನಿ ಅನ್ನೋದು ಮುಟ್ಟಾಳ. ಆದ್ದರಿಂದ ಮೋಟಿವೇಶನ್ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಆದರೆ ಅದು ಇಲ್ಲದಿದ್ರೂ ಬದುಕೋದಕ್ಕೂ ಆಗೋದಿಲ್ಲ. ಅದು ಕೇವಲ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು 20% ಕೆಲಸಕ್ಕೆ ಬರ್ತದೆ, ಇನ್ನು 80% ನಿನಗೆ ಸೆಲ್ಫ್ ಡಿಸಿಪ್ಲಿನ್ ಕೆಲಸಕ್ಕೆ ಬರ್ತದೆ. ನಾನು ಹೇಳೋದನ್ನು ಚೆನ್ನಾಗಿ ಮನನ ಮಾಡು, ಖಂಡಿತವಾಗ್ಲೂ ನಿನಗೆ ಅತ್ಯದ್ಭುತವಾದ ಭವಿಷ್ಯ ಗೋಚರವಾಗೇ ಆಗುತ್ತೆ.